ಹಿಂಗೆ ಆಯ್ತ್ರಲ್ಲಣ್ಣ, ಆ ಕಡೆಗೆ ಎಲ್ಲ ಆ ಕಡೆಗೆ ಹೋದ್ರಲ್ಲ, ಎಲ್ಲ ಕಡೆಗೆ ಹೋದ್ರು.
ಸಂಪೂರ್ಣ ಹಾಳಾಗಿದೆ.
ಓ ವಾಪಸ್ ಬರಕ್ಕೆ
ಈ ರೋಡ್ ಮಾಡ್ಬೇಕಾದ್ರೆ ಕೇಳ್ದ ಸರ್, ಈ ಸಿಂಗಲ್ ಪೈಪ್ ಹಾಕ್ಬಿಡಿ, ಎಲ್ಲ ಹೊಡ್ಕೊಂಡೈತಾರೆ, ನೀರು ಸಾಕಾಗಲ್ಲ ಹೋಗಕ್ಕೆ ಅಂತವ. ಕೇಳಿಲ್ಲ, ಎಲ್ಲ ನಮ್ಮೆಲ್ಲ ಜಗಳಕ್ಕೆ ಬರ್ತಾರೆ. ಇಷ್ಟೇ ಎಸ್ಟಿಮೇಟ್ ಆಗಿರೋದು ನಮ್ಗೆ, ನಾವ್ ಇಷ್ಟೇ ಮಾಡೋದು ಅಂತಾರೆ. ಎಲ್ಲರಿಗೂ ಜಗಳ ಮಾಡಿ ಕಂಟ್ರೋಲ್ ಮಾಡಿ ನಿಲ್ಸಿದೆ ಅಂತ ಎಲ್ಲ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ.
ರಘು ಫೋನ್ ಮಾಡು. ಎಲ್ಲಿ
ಈಗ ನೋಡಿ ಏನಾಯ್ತು ಅಂತ.
ಕೋಡಿ ಎಲ್ಲಿದೆ?
ಇದೇ ಕೊಡಿ, ಇದೇ ಕೊಡಿ.
ಇದೇ ಕೊಡಿಯಾ? ಈಗ ಇಲ್ಲಿ ಮಾತಾಡೋದು ಬೇಡವೇನು?
ಅಣ್ಣ ಮಾತಾಡ್ಬೇಕು, ಅವರೆಲ್ಲ ಬರ್ಬೇಕು, ಅವರೆಲ್ಲ ಬರ್ಬೇಕಲ್ಲ.
ಇಲ್ಲ ಇಲ್ಲ, ಅವ್ರ ಸ್ನೇಹಿತರು. ಆ ಹೆಣ್ಮಗಳದ್ದು ತಾಳಿ
ಇಲ್ಲಿ ಮಾತಾಡ್ಸಕ್ಕೆ ಅಂತ ನಿಲ್ಸವ್ರ, ಇದೆ ಲಾಸ್ಟ್ ಪಾಯಿಂಟ್ ಅಂತೆ.
ಎಲ್ಲವರಂತಣ್ಣ ಅವರು. ನಮ್ ಬೇರೆ ಕಡೆ ಎಲ್ಲಿ ಹೋದ್ರು, ನಮ್ಮ ಜೊತೆಲೇ ಇದ್ರು.
ಸರಿ, ನಾನ್ ನಿಂಗೆ ಹೇಳಿದ ಅಷ್ಟೇನೆ, ಅವ್ರು ರೆಡಿ ಇರೋದು. ಹ್ಞೂ ಆಯ್ತು ಬಿಡು.
ಈಗ ಊಟಕ್ಕೆ ಹೋಗ
ತಗೊಳ್ಳಿ
ಬಿಡು ಬಿಡು ಬಿಡು.
ಆ ಹೆಣ್ಮಗಳು ತಗೊಳ್ಳಿ.
ಬ್ರದರ್, ಆ ಹೆಣ್ಮಗಳ ಸಮಸ್ಯೆ ಕೇಳಿ.
ಇದು ಇವ್ರದ್ದು ಒಂದ್ ಬೈಟ್ ತಗೊಳ್ದ ಬಿಡು. ಇಲ್ದಾರ ಇರೇ ಒಂದ್ ನಿಮಿಷ, ನೀನ್ ತಗೊಳ್ತೀರಾ?
ತಾಳ್ರಿ ತಾಳ್ರಿ ತಾಳಿ, ನಮಗಿಂತ ಹೆಚ್ಚಾಗಿ ಅವ್ರ ಸಮಸ್ಯೆ ಏನಿದೆ ತಗೊಳ್ಳಿ, ತೊಂದರೆ ಇಲ್ಲ.
ತಗೊಳ್ಳಿ ಇಲ್ದಾರ ನಾನು
ನೀವು ಆಮೇಲೆ ಕೊಟ್ರೆ ಆಯ್ತು.
ಈಗ ಮಳೆ ಬಂತಲ್ಲ, ನಿಮ್ ಬೆಳೆ ನಾಶ ಆಯ್ತು, ಎಷ್ಟು ನಾಶ ಆಯ್ತು?
ನಾವು 10 ಎಕರೆಗೆ ಹೊಗೆ ಗಿಡ ಹಾಕಿದ್ದು, ಬೇರೆ ಹೊಲ ಮಾಡ್ಕೊಂಡಿದೀವಿ. 7 ಲಕ್ಷ ರೂಪಾಯಿ ಖರ್ಚಾಗೈತೆ. 7 ಲಕ್ಷ ರೂಪಾಯಿ ಖರ್ಚಾಗೈತೆ. ನಮ್ಗೆ ಏನಾರ ಪರಿಹಾರ ಕೊಡ್ಬೇಕು ಇವರು. ಎಲ್ಲ 3 ಮಕ್ಳು ನಮ್ಗೆ ಚಿಕ್ಕವು, ತುಂಬಾ ಬಡವರು. ಏನಾರ ಸಹಾಯ ಮಾಡ್ಲಿ ಅಂತ ಕೇಳ್ಕೊತಾ ಇದೀವಿ.
ಈಗ ಎಷ್ಟು ನಾಶ ಆಯ್ತು ಅಮ್ಮ ನಿಮ್ಗೆ?
ಒಂದ್ ಗುಣಿನೂ ಇಲ್ಲ 40,000 ಗಿಡದಲ್ಲಿ ಎಲ್ಲ ಮುರಿಯಾಕ್ ಬಂದಿತ್ತು.
ಎಷ್ಟ್ ಖರ್ಚು ಮಾಡಿದ್ರಿ? ಎಷ್ಟು ಖರ್ಚು ಮಾಡಿದ್ರಿ ಅಮ್ಮ?
7 ಲಕ್ಷ ದುಡ್ಡು ಖರ್ಚಾಗೈತೆ. ಈಗ ಬೇಕಾದ್ರೆ ಊರಲ್ಲಿ ಯಾರು ಬೇಕಾದ್ರೂ ಕೇಳ್ಕೊಂಡ್ ಕೊಡಿ ನಮ್ಗೆ, ಹಂಗೆ ಕೊಡ್ಬೇಡಿ.
ಅವರು ಬೇರೆಯವ್ರ ಭೂಮಿನ ಇರೋ
ಬೇರೆ ಭೂಮಿ ಮಾಡ್ಕೊಂಡ್ ಮಾಡಿರೋದು ನಾವು ಮಾಡ್ಕೊಂಡಿದ್ದು.
ಅವರು ಈ ಲೀಸಿಗೆ ತಗೊಂಡವ್ರೆ.
ಹಾ ಅಣ್ಣ,
ಎಕರೆಗೆ 50,000.
ಅಲ್ಲೇ ಇಡ್ಬಿಡ.
50,000ದಂಗ್ ಮಾಡಿದ್ವಿ.
ಎಷ್ಟು ಜನದ ಹತ್ರ ತಗೊಂಡಿದ್ಯಾವ?
6 ಜನದೈತೆ
6 ಜನದ ಹತ್ರ ತಗೊಂಡವ್ರೆ.
ಓಕೆ,
ಎಕರೆಗೆ 50,000 ರೂಪಾಯಿನಾಗೆ ಲೀಸ್ಗೆ ಅವ್ರಿಗೆ ದುಡ್ಡು ಕೊಟ್ಟು ತಗೊಂಡು ಇವರು ಕೃಷಿ ಮಾಡ್ತಾ ಇದ್ದಾರೆ. ಹೊಗೆ ಸೊಪ್ಪು ಹಾಕಿದ್ರು.
ಗೊಬ್ಬರ ಇದು ಎಲ್ಲ
ಹೊಗೆ ಸೊಪ್ಪು ಹಾಕಿ ಈಗ ಸುಮಾರು ಹೆಚ್ಚು ಕಡಿಮೆ 7ರಿಂದ 7.5 ಲಕ್ಷ ಖರ್ಚು ಮಾಡ್ಕೊಂಡಿದ್ದಾರೆ.
ಖರ್ಚಾಗೈತೆ.
ಇದು ಅವ್ರ ನೋವು.
ಆಗಿರೋ 17 ಲಕ್ಷ ರೂಪಾಯಿ ದುಡ್ಡು ಆಗೈತೆ.
ಅದು ವ್ಯಾಲ್ಯೂ ಬಂದು 17 ಲಕ್ಷ ರೂಪಾಯಿ. ಇದು ಈಗಾಗಲೇ ಈಗ ಅವರೆಲ್ಲ ಬರಬೇಕಲ್ಲ. ಈಗ ನಾನು ಇದನ್ನ ಈಗ ಮತ್ತೆ ಮತ್ತೆ
ಇರ್ಲಿ ಇರ್ಲಿ, ಹೇಳಿ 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 ಅಣ್ಣ, ನೋಡ್ಕೊಳ್ಳೋಣ ಆಮೇಲೆ. ತಗೊಂಡ್ರೈತೀನಿ.
ಇವ್ರದೇ ತಗತ್ತೀವಿ ಅಂದ್ಬಿಟ್ಟು ತಿರ್ಗಾ ಅವ್ರು
ಇನ್ನೇನ್ ಮಾಡಕ್ಕಾಯ್ತದ ಅಣ್ಣ, ಎರಡು ಒಂದೇ ಅಲ್ವಣ.
ಈ ಅಮ್ಮನ್ ತಗೋ ಸಾಕು.
ಇಲ್ಲಿ
ಈಗ ಅಣ್ಣನೇ ಮಾತಾಡ್ತಿದ್ರಲ್ಲ.
ಈ ಅಮ್ಮ ಮಾತಾಡ್ತಾ
ಇಲ್ಲಿ ಇಲ್ಲಿ ಇವರ ಸಮಸ್ಯೆ ಒಂದು.
ಹಾ ಸರ್.
ಈಗ ಇವರು ಕೇಳ್ಬಿಡಿ ಒಂದು ಮಾತು. ಇಲ್ಲಿ ಜಮೀನ್ ತಳಗಡೆದು ಇವರು ಇಲ್ಲಿ ಇಲ್ಲಿ ಬರೋಣ ಬರೋಣ.
ಓಕೆ ಸರ್, ಬನ್ನಿ, ನೀವು ಮುಂದೆ ಬನ್ನಿ ಬನ್ನಿ ಬನ್ನಿ.
ಇವರು ಇಲ್ಲಿ ಸೇತುವೆ ಕಟ್ಟಬೇಕಾದ್ರೆ ಬೇಡ ಅಂತ ಗಲಾಟೆ.
ಜಮೀನು ಕೊಟ್ಟಿದ್ದಾರೆ ಸರಿ, ಮುಂದೆ ಮುಂದೆ ಬಂದ್ಬಿಡಿ ಇನ್ನೊಂಚೂರು.
ಹೇಳಿ, ಮಾತಾಡಿ ಟಿವಿಗೆ ಬನ್ನಿ ಮುಂದಕ್ಕೆ.
ಸರ್ ಹೇಳಿ ಏನಾಯ್ತು
ಅದೇ ಮಳೆ ಬಂದು ಕೊಚ್ಕೊಂಡು ಹೋಗಿದೆ ಅಷ್ಟೇ, ಇನ್ನೇನು ಬೆಳೆ ನಷ್ಟ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಭೂಮಿ
ನೀನು ಮೊದಲು ಹೇಳಿದ್ದೆ ಅಣ್ಣ, ನೀನು ಕಟ್ಟಬೇಕಾದ್ರೆ ಇಂಜಿನಿಯರ್ಗಳಿಗೆ ಏನ್ ಹೇಳಿದೆ ನೀನು?
ಈ ಸೇತುವೆದೇನು, ಇದು ಕತೆ ಏನು ಅಂತ?
ಇಂಜಿನಿಯರು ಗಲಾಟೆ ಮಾಡಿದ್ರು ನನ್ನ ಮೇಲೆ.
ಓಕೆ,
ನಾವು ಈ ತರ ಮಾಡಿ ಈ ತರ ನಮ್ ಜಮೀನು ನಷ್ಟ ಆಯ್ತದೆ, ಎರಡ್ ಕಡೆ ಸೈಡು ವಾಲ ಹಾಕ್ಕೊಡಿ ಅಂದು.
ಹಾ ಹಾ ಹ್ಮ್
ಇಲ್ಲ, ನಮ್ಗೆ ಎಸ್ಟಿಮೇಟ್ ಆಗಿರೋ ಅಷ್ಟೇ ನಾವು ಮಾಡೋದು, ಅದು ಮಾಡೋಕ್ಕಾಗಲ್ಲ ನಮ್ಗೆ ಅಂತ ಅಂದ್ರು.
ಹ್ಮ್ ಹ್ಮ್
ಸರಿ, ಇನ್ನೇ ಮಾಡಕತ್ತ ಅವ್ರ ಜೊತೆ ನಾನು ಇದು ಮಾಡ್ದೆ, ಹೊಡೆದಾಡ್ದೆ, ಎಲ್ಲ ಮಾಡ್ದೆ, ಆಗ್ಲಿಲ್ಲ.
ಹ್ಮ್ ಹ್ಮ್
ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಅದೇ ಇನ್ನೇ ಮಾಡಕತ್ತದ.
ಹ್ಮ್ ಬಲವಂತವಾಗಿ ರೋಡ್ ಬಿಡಿಸ್ಕೊಂಡ್ರು.
ಈಗ ಎಷ್ಟು ಎಷ್ಟು ಎಕರೆ ಹಾಕಿದ್ಯಣ್ಣ?
ಎಷ್ಟು ಎಕರೆ ಆಗಿದೆ ನಿಮ್ದು?
ಇಲ್ಲಿ ಅರ್ಧ ಎಕರೆ ಐತೆ ಸರ್.
ಏನ್ ಹಾಕಿದ್ರಿ ಜಮೀನ್ಗೆ?
ಅರ್ಧ ಎಕರೆ ಎಷ್ಟು ಖರ್ಚು ಮಾಡಿ,
ಹೊಗೆ ಸೊಪ್ಪು ಹಾಕಿದ್ದು
ಹೊಗೆ ಸೊಪ್ಪು ಹಾಕಿದ್ರಿ.
ಎಷ್ಟು ಖರ್ಚಾಗಿತ್ತಣ್ಣ?
ಖರ್ಚು ಎಷ್ಟಾಗಿದೆ? ಈ ಗ್ಲಾಸ್ ಎಷ್ಟಾಗಿದೆ ನಿಮ್ಗೆ?
ಸರ್. ಇಲ್ಲಿ 1 ಲಕ್ಷ ರೂಪಾಯಿ ಖರ್ಚು ಮಾಡಿವಿ ಅಷ್ಟೇ.
ಹ್ಮ್ 1 ಲಕ್ಷ ರೂಪಾಯಿ ಲಾಸ್ ಆಗಿದೆ.
ಹೊಗೆ ಸೊಪ್ಪು. ಹ್ಞೂ ಹ್ಞೂ.
ರೈಟ್, ಓಕೆ, ಆಯ್ತು. ಈ ಹುಡುಗರು ಬರ್ಲೇವಲ್ಲ ಇವರು.
ಈಗ 2016ರಲ್ಲಿ ಪ್ರಸ್ತಾವನೆ ಆಗಿದೆ. ಇತ್ತೀಚೆಗೆ 7-8 ತಿಂಗಳಿಂದ ಕೆಲಸ ಆಗ್ತಾ ಇದೆ. ಅಲ್ಲ, ನಾನು ಹೇಳಿದ್ದು 16ರಲ್ಲಿ.